ಮಂಡ್ಯದ ಆರ್ಟಿಒ ಅಧಿಕಾರಿಗಳಿಂದ ಹಗಲು ದರೋಡೆ ಆರೋಪ ಕೇಳಿಬಂದಿದೆ. ಕೇರಳ ಮೂಲದ ಲಾರಿ ಚಾಲಕನಿಂದ ಹಣ ವಸೂಲಿ ಮಾಡಿದ್ದಾರೆ. ಪಾಂಡವಪುರ ರಸ್ತೆಯಲ್ಲಿ ಅಧಿಕಾರಿಗಳು ಲಂಚ ವಸೂಲಿ ಮಾಡಿದ್ದಾರೆ. ಆರ್ಟಿಒ ಸಬ್ ಇನ್ಸ್ಪೆಕ್ಟರ್ ವಾಣಿಶ್ರೀ ಸಮ್ಮುಖದಲ್ಲೇ ವಸೂಲಿ ನಡೆದಿದೆ. ಗುತ್ತಿಗೆ ಆಧಾರದ ಮೇಲೆ ಕರ್ತವ್ಯ ನಿರ್ವಹಿಸುತ್ತಿರುವ ಸಂತೋಷ್ಗೆ ಬೈದು ಹಣ ವಸೂಲಿ ಮಾಡಲಾಗಿದೆ. ಆರ್ಟಿಒ ಅಧಿಕಾರಿಗಳ ಲಂಚ ಅವತಾರ ಸ್ಥಳೀಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಲಂಚದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಗುಜರಿ ಸೇರಬೇಕಿದ್ದ ಬಸ್ಗಳಿಗೆ ಕೆಎಸ್ಆರ್ಟಿಸಿ ಹೊಸ ಟಚ್ ನೀಡಿದೆ. ಮುನ್ನೂರು ಕೋಟಿ ಉಳಿತಾಯ ನಿಟ್ಟಿನಲ್ಲಿ ಒಂದು ಸಾವಿರದ ಮುನ್ನೂರ ಹದಿನಾಲ್ಕು ಬಸ್ಗಳಿಗೆ ಹೊಸ ಸ್ಪರ್ಶ ನೀಡಲಾಗಿದೆ. ಹತ್ತು ಲಕ್ಷ ಕಿಲೋಮೀಟರ್ ಓಡಿದ ಹದಿನೈದು ವರ್ಷ ಪೂರೈಸಿದ ಬಸ್ಗಳನ್ನ ಗುಜರಿಗೆ ಹಾಕೋದು ನಿಯಮ. ಆದರೆ ಈಗ ಹನ್ನೊಂದರಿಂದ ಹನ್ನೆರಡು ವರ್ಷ ಪೂರೈಸಿರುವ ಇದೇ ಬಸ್ಗಳನ್ನ ಮತ್ತೆ ಸರಿಪಡಿಸಿ ಮೂರ್ನಾಲ್ಕು ವರ್ಷ ಓಡಿಸಲು ನಿಗಮ ಪ್ಲಾನ್ ಮಾಡಿದೆ. ಕೋವಿಡ್ ವೇಳೆ ಆರ್ಥಿಕ ಸಂಕಷ್ಟ ಮತ್ತು ಹೊಸ ಬಸ್ ಖರೀದಿಗೆ ಹಣವಿಲ್ಲದ ವೇಳೆ ಈ ಪ್ಲಾನ್ ಮಾಡಲಾಗಿತ್ತು. ಆ ಪ್ರಕಾರ ಎರಡು ವರ್ಷದಲ್ಲಿ ಒಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಕೆಂಪು ಬಸ್ ಹಾಗೂ ಎಸಿ ಬಸ್ಗಳು, ಹದಿನೈದು ಓಲ್ವೋ ಐರಾವತ ಬಸ್ಗಳಿಗೆ ಕಾಯಕಲ್ಪ ನೀಡಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.